ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಫೋರ್ಡ್ ಫಿಗೋ ತಾನೆ ಗಾಡಿ ಇದು?
ಹೇಳ್ರಿ. Ford Figo 2010.
10 ಮಾಡಲ. ಓನರ್ ಎಷ್ಟಾಗಿದಾರಣ?
ಓನರ್ ನಾನು ಥರ್ಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ? ಇನ್ಸೂರೆನ್ಸ್ ಎಲ್ಲ?
ಏನು ರೀ?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಮುಗಿದಿದೆ, ಮಾಡಿಸಿಲ್ಲ, ಒಳ್ಳೆ ರಿನ್ಯೂವಲ್ ಮಾಡಿಲ್ಲ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವರು ಮಾಡಿಸ್ಕೊಂತೀರ, ಅವ್ರು ಮಾಡಿಸ್ಕೊಳ್ಳಿ, ನಾ ಮಾಡಿಸ್ಕೊಡ್ರಿ, ನಾ ಮಾಡಿಸ್ಕೊಡ್ತೇನೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ, ಲೋನ್ ಇಲ್ಲ, ಏನಿಲ್ಲ, ಯಾವುದೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 80,000 ಅದು.
Tyre condition?
Tyre condition, tyre ಏನದ, ಹೊಸ ಟೈರ್ ಹಾಕ್ಸಿದ್ದೀನಿ. ಭಾಳ ಅಂದ್ರೆ ಒಂದು 10% ಹೋಗಿರ್ಬೇಕು, 10-20%, 80% tyre.
Features ಏನು ಗಾಡಿದು ಒಳಗಡೆ?
ಫೀಚರ್ಸ್ದು ಒಳಗಡೆ ಅಂದರೆ ಸೆನ್ಸರ್ ಗಾಡಿ.
Power window, power steering?
ಇಲ್ಲ, ಪವರ್ ವಿಂಡೋ ಇದೆ, ಪವರ್ ವಿಂಡೋ 2 ಇದೆ front.
Front power window system.
ಹಾಂ, ಫೋರ್ ವಿಂಡೋ, ಪವರ್ ಸ್ಟೇರಿಂಗ್ ಇದೆ. ಹಿಂದ್ಗಡೆ ಮ್ಯಾನ್ಯುವಲ್ ಇದೆ ವಿಂಡೋ.
ಹ್ಞೂ ಹ್ಞೂ ಬ್ಯಾಕ್ ವೈಫರ್ ಎಲ್ಲ ಐತೆ?
ಬೇಗ ಮ್ಯಾನ್ಯುವಲ್ ಇದೆ.
Back wiper, defogger.
ಹಾಂ.
Ford Figo.
Ford Figo.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಅದು 20 ಕೊಡುತ್ತೆ.
20 ಬರ್ತದೆ?
20 ಬರುತ್ತೆ.
ಡೀಸೆಲ್ ಅಲ್ಲ ಗಾಡಿ?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ. ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಯಾವುದು?
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ, ಅದೇನಿಲ್ಲ. ಇಲ್ಲಿ ನೋಡಿದಲ್ಲ, ಡೆಂಟು ಕ್ರಾಚಸ್ ಏನಿಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಹುಣಸಗಿ.
ಹುಣಸಗಿ.
ಹ್ಞೂ.
ಜಿಲ್ಲೆ ಯಾವುದು?
ಯಾದಗಿರಿ.
ಯಾದಗಿರಿ ಜಿಲ್ಲೆ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಸರ?
ಹಾಂ, ರೇಟು.
ಗಾಡಿಗೆ 3 ಲ್ಯಾಕ್ ಇದೆ.
3 ಲಕ್ಷನಾ?
250, ಎರಡೂವರೆವರೆಗೂ, ಎರಡೂವರೆಗೆ ಬಂದರೆ ಬಿಡ್ತೀನಿ ಸರ್.
ಎರಡೂವರೆ?
ಎರಡೂವರೆ.
ಎರಡೂವರೆ ಫೈನಲ್ ಇದು?
ಎರಡೂವರೆ, ಹಾಂ, ಚೂರು ಹೆಚ್ಚು ಕಡಿಮೆ ಆಗಲಿ.
ಒಂದು 5,000?
ಒಂದು 10, ಒಂದು 5-10 ಆಗಲಿ ಸರ್, ಏನು ತೊಂದರೆ ಇಲ್ಲ.
ಒಂದು 5-10 ಸಾವಿರ ಬಿಡ್ತೀರಾ ಹಾಗಾದ್ರೆ?
ಹಾಂ.
ಈಗ ಎರಡೂವರೆ ಹೇಳ್ತಾ ಇದ್ದೀರಾ.
ಹೌದು.
ಹುಣಸಗಿರ location?
Hunasagi location.
Okay okay, update ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏನು ಸರ್? ಹ್ಞೂ, ಆಯ್ತು ಸರ್, ಆಯಿತು, ಅಷ್ಟೇ ಮಾಡೋಣ.
Thank you.
ಹಾಂ, ಏನಾರು ಬರಲಿ ಚೂರು.
Okay.